ಜಿಲ್ಲಾ ರೈತ ಹೋರಾಟ ಸಮಿತಿ ಕಲಬುರಗಿ ವತಿಯಿಂದ ರೈತರ ಬಾಕಿ ಇರುವ ವಿಮೆ ಮತ್ತು ವಿಮಾ ರಹಿತ ಪರಿಹಾರ ಬಿಡುಗಡೆ ಮಾಡುವಂತೆ ಮತ್ತು ಅತಿವೃಷ್ಟಿಯಿಂದ ಹಾನಿಯಾಗಿರುವ ಬೆಳೆಗಳಿಗೆ ಇಪ್ಪತ್ತೈದು ಸಾವಿರ ಪರಿಹಾರ ನೀಡಲು ಮತ್ತು ಕಲಬುರಗಿ ಅತಿವೃಷ್ಟಿ ಜಿಲ್ಲೆ ಎಂದು ಘೋಷಣೆಗಾಗಿ ಆಗ್ರಹಿಸಿ ಜಿಲ್ಲಾ ರೈತ ಹೋರಾಟ ಸಮಿತಿ ವತಿಯಿಂದ ಯಾಂತ್ರಿಕ ನಿವಾಸ ಪಬ್ಲಿಕ್ ಗಾರ್ಡನ್ ಹತ್ತಿರ ಬೃಹತ್ ಪ್ರತಿಭಟನೆ ಮಾಡಲಾಯಿತು.
ಮಕ್ಕಳು ಎಂತವಲ್ಲ, ಯಾರ ಮಕ್ಕಳು ಏನು ಉಂಡಿದಲ್ಲ, ತಿಂದಿದಲ್ಲ, ಏನು ಮಾಡಿದವರಲ್ಲ. ಸ್ವಾಭಿಮಾನಿಗಳಿದ್ದೇವು ನಾವು. ಮತ್ತೊಬ್ಬರಿಗೆ ಅನ್ನ ಹಾಕೋರಿದ್ದೇವು, ಮತ್ತೊಬ್ಬರ ಕೈ ಚಾಚಿ ಕೊಡೋರಿದ್ದೇವು, ಮತ್ತೊಬ್ಬರ ಕೈ ಬೇಡ್ಕೊಳ್ಳೋರಿದ್ದೇವೆ ರೈತ ಸಮಾಜ ಇದು. ಅದಕ್ಕೆ ಇವತ್ತು ನಾವು ಹೇಳ್ತಾ ಇದೀವಿ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಜಿಲ್ಲಾ ಆಡಳಿತಕ್ಕೆ ವಾರ್ನಿಂಗ್ ಮಾಡ್ತಾ ಇದೀವಿ. ಇವತ್ತ ನೀವೇನಾದ್ರೂ ಕೂಡ ನಿಯತ್ತಾಗಿ ಬಂದು ಏನು ಕಲಬುರಗಿ ಜಿಲ್ಲೆಯಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ ಇವತ್ತಿನ ದಿವಸ ಇಷ್ಟು ಬೆಳೆ ಹಾನಿ ಆಗ್ಯದ, ಇಷ್ಟು ಇನ್ಶೂರೆನ್ಸ್ ರೊಕ್ಕ ಕೊಡ್ಬೇಕಾಗ್ಯದ, ಏನು ಇಷ್ಟು ಇವತ್ತಿನ ದಿವಸ ವಿಮಾ ಮಾಡಿಸ್ಲಾರ ರೊಕ್ಕ ಕೊಡ್ಬೇಕಾಗ್ಯದ. ಇವತ್ತ ನಾಚಿಕೆ ಆಗ್ಬೇಕು ನಿಮ್ಮ ಜನ್ಮಕ್ಕ, ನಾಚಿಕೆ ಆಗ್ಬೇಕು. ಇವತ್ತ ರೈತರಿಗೆ ಇವತ್ತಿನ ದಿವಸ ಈ ರೀತಿಯಾಗಿ ಇವತ್ತು ಕಷ್ಟ ಕೊಡ್ತೀರಪ್ಪ ಅಂದ್ರ ನೀವು ಎಂದೂ ಉದ್ಧಾರ ಆಗಲ್ಲ. ಆದ್ರಿಂದ ಇದು ಆರಂಭ ಅದ, ಇದು ಹೋರಾಟ ಆರಂಭ ಅದ, ಇದು ಮುಗ್ದಿಲ್ಲ. ಏನ್ ಇಷ್ಟೇ ರೈತರು ಬಂದ್ರೆ ಏನು ಮಾಡದತ್ತಲ್ಲ. A spark is neglected neglected burns the house ಅಂತ. ಒಂದೇ ಒಂದು ಕಿಡಿ ನೆಗ್ಲೆಕ್ಟ್ ಮಾಡಿದ್ರ ಇಡೀ ರಾಜ್ಯನೇ ಸುಟ್ಟು ಭಸ್ಮ ಆಗುವಂತ ಕೆಲಸ ಆಗ್ತದ. ಅದಕ್ಕೆ ನೀವು ನೋಡಿರಿ, ನಾವು ತಾಳ್ಮೆ ಅದ ನಮಗೂ ಕೂಡ, ನಮ್ಮಲ್ಲೂ ಕೂಡ ತಾಳ್ಮೆ ಅದ. ಗ್ವಾಡಿಗೆ ಹತ್ತಪ್ಪ ಅಂದ್ರೆ ನಾವು ಹೊಳ್ಳಿತ್ತಂದ್ರೆ ಯಾವ ಮಗನೂ ಕೂಡ ತಾಳಲ್ಲ, ಯಾವ ಮಗನೂ ಕೂಡ ತಾಳಲ್ಲ. ನೀವು ನೋಡಿರಿ, ಈ ಮಾರ್ಚ್ದಾಗ ಕಲಬುರಗಿ ಜಿಲ್ಲಾ ಮುಂದ್ ಕರ್ನಾಟಕ ಇತಿಹಾಸ ಯಾರು ಮಾಡಿಲ್ಲ ಅಂತ ಹೋರಾಟ ರೈತರು ಹೋರಾಟ ಮಾಡ್ಯಾರ. ಮೂರು ದಿನ ಇವತ್ತ ಕಲಬುರಗಿ ಡಿ ಸಿ ಆಫೀಸ್ ಬಂದ ಮಾಡುವಂತ ಇತಿಹಾಸ ಇಲ್ಲ. ಈ ರೈತರ ಮನಸ್ಸು ಮಾಡಿದ್ರ ಮೂರ್ ದಿನ ಯಾಕ ನೀವು ಪರ್ಮನೆಂಟ್ ಕೀಲಿ ಹಾಕ್ಬೇಕಾಗ್ತದೆ, ಪರ್ಮನೆಂಟ್ ಕೀಲಿ ಹಾಕ್ಬೇಕಾಗ್ತದೆ. ಅದಕ್ಕ ಮೊನ್ನೆ ಪೊಲೀಸ್ ಅಧಿಕಾರಿಗಳಿಗೆ ನಾವು ವಿನಂತಿ ಮಾಡ್ಕೊಳ್ತಾ ಇದೀನಿ, ನೀವು ಕೂಡಲೇ ಜಿಲ್ಲಾಡಳಿತಕ್ಕೆ ಮಾತುಕತೆ ಮಾಡ್ರಿ, ನೀವು ಕೂಡಲೇ ಮಂತ್ರಿಗಳು ಮಾತಾಡ್ರಿ, ಸಂಬಂಧಪಟ್ಟಂತ ಮುಖ್ಯಮಂತ್ರಿಗಳಲ್ಲಿ ಬರಬೇಕು, ನಿಮ್ದು ಏನು ಸಮಸ್ಯೆ ಕೇಳಬೇಕು. ನಿಮ್ಮ ಇನ್ಸೂರೆನ್ಸ್ ರೊಕ್ಕ ನಾ ಕೊಡ್ತೀನಿ, ಇನ್ಸೂರೆನ್ಸ್ ಮಾಡ್ಲಾರ್ದ ಪರಿಹಾರ ನಾ ಕೊಡ್ತೀನಿ, ನಿಮ್ಮ ಅತಿವೃಷ್ಟಿ ಆಗಿದಂತ ಬೆಳೆ ಹಾನಿ ಆಗಿದಂತ ರೊಕ್ಕ ನಾ ಕೊಡ್ತೀನಿ ಆ ಅಂತ ಹೇಳಿ ನೀವು ಡಿಕ್ಲೇರ್ ಮಾಡಿದಾಗ ಮಾತ್ರ ನಾವು ಹೋಗ್ತೇವೆ, ಇಲ್ಲಾಂದ್ರೆ ಅಲ್ಲಿವರೆಗೆ ಹೋಗಲ್ಲ. ನೀವು.
ये मामला किसानों का है, आप भी गड़बड़ मत करो। ये लोग किसान है ना। ಇಲ್ಲ ಒಂದ್ ಈಗ ರೀ, ನಾ ಹೇಳಿ ಸರ್, ಮಾತಾಡಕ್ರೆ ಅವಕಾಶ ಸರ್. ಇದು ಸರ್, ಇದು ಅನ್ಯಾಯ ಆಗ್ತದ. ಮಾತಾಡಕ್ಕೆ ಅವಕಾಶ ಕೊಡಿ. ಹೋಗ್ತೀನಿ, ಹೋಗ್ಲಿ ಬಿಡ್ರಿ. ಹೋಗ್ತಾ ಬಿಡ್ರಿ ಸರ್, ಆಯ್ತು. ಈಗ ಏ, ಕೇಳ್ರಿ.
ಮೊಬೈಲ್ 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 ಮಾಡು.
ಸರ್, ಬೇಡ್ರಿ. ಇವ ಪೊಲೀಸ್ನವ್ರಿಂದ ನಮ್ಗೆ ಏನದ ಈ ತರ ಆ? ಇಲ್ಲ, ದಯವಿಟ್ಟು ದಯವಿಟ್ಟು ಇದು ಆಗ್ಬಾರ್ದು.
क्या करूं मैं?
ನಮ್ದು ಏನದ ಉದ್ದೇಶ ಅಂದ್ರೆ ನಮಗೆ ಕಾಣ್ರಿ ದಿವಸ.
ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಸಿದ್ದರಾಮಯ್ಯಗೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.